ಗಾಂಧಿನಗರದಲ್ಲಿ ಹಚ್ಚೆ ಒತ್ತಲು ಬಂದ ಇಂಜಿನಿಯರ್ ಹುಡುಗ ಯಶೋಧರ್. ಹಚ್ಚೆ ಸದ್ಯ ಗಾಂಧಿನಗರದಲ್ಲಿ ಮಾಸ್ ಸಿನಿಮಾ ಒಂದು ಸದ್ದು ಮಾಡ್ತಾ ಇದೆ. ಅದೇ ಹಚ್ಚೆ ಸಿನಿಮಾ. ಈ ಸಿನಿಮಾದ ಮೂಲಕ ಯಶೋಧರ್ ನಿರ್ದೇಶಕರಾಗಿ ಬರ್ತಾ ಇದ್ದಾರೆ. ಕನಸಿನ ಕಥೆಯನ್ನ ಬೆಳ್ಳಿತೆರೆಯ ಮೇಲೆ ತೋರಿಸಲು ತಯಾರಾಗಿದ್ದಾರೆ ಯಶೋಧರ್. ಇವರಿಗೆ ಸಿನಿಮಾ ಅಂದ್ರೆ ಬಲು ಪ್ರೀತಿ. ತಂದೆ ತಾಯಿಗೆ ಸಿನಿಮಾ ಮಾಡುವುದಂದ್ರೆ ಆತಂಕ. ಅದು ಸಹಜವೇ ತಾನೇ. ಮಕ್ಕಳ ಭವಿಷ್ಯ ಉಜ್ವಲವಾಗಲಿ ಅಂತ ಬಯಸುವವರು ಹೆತ್ತವರು. ಸಿನಿಮಾ ಅಂದ್ರೆ ಅಷ್ಟು ಸುಲಭದಲ್ಲಿ ಯಾರು ಕೂಡ ಒಪ್ಪೋದಿಲ್ಲ. ಸಿನಿಮಾದಲ್ಲಿ ಭವಿಷ್ಯವೇನಿದೆ ಅಂತ ಪ್ರಶ್ನೆ ಮಾಡುತ್ತಾರೆ. ಆದರೆ ಸಿನಿಮಾ ಮೇಲಿನ ಮೋಹ ಯಶೋಧರ್ ಅವರಿಗೆ ಕಡಿಮೆಯೂ ಆಗಲಿಲ್ಲ. ಅಪ್ಪ ಅಮ್ಮನ ಆಸೆಯಂತೆ ಡಿಪ್ಲೊಮೊ ಮುಗಿದ ಮೇಲೆ ಇಂಜಿನಿಯರಿಂಗ್ ಮಾಡಿ ಒಂದು ವರ್ಷ ಕೆಲಸ ಕೂಡ ಮಾಡಿದ್ದಾರೆ. ನಿರ್ದೇಶಕನಾಗಬೇಕು ಎನ್ನುವಂಥ ಆಸೆಯಿಂದ, ಆಸೆ ಇದು ನಿನ್ನೆಯದಲ್ಲ. ಪಿಯುಸಿ ಇದ್ದಾಗಲೇ ಯಶೋಧರ್ ನಿರ್ದೇಶಕನಾಗಬೇಕೆಂಬ ಕನಸನ್ನು ಕಂಡವರು. ನಾಲ್ಕು ಗೋಡೆ ಮಧ್ಯೆ ಕೆಲಸ ಮಾಡುವುದಕ್ಕೆ ಆಗ್ತಾ ಇಲ್ಲ ಅಂತ ಮನೆಯವರನ್ನ ಒಪ್ಪಿಸಿ 2017ರಲ್ಲಿ ಅಂತೂ ಇಂತೂ ಸಿನಿಮಾ ರಂಗಕ್ಕೆ ಬಂದರು. ನೋಡೋದಕ್ಕೆ ಚೆನ್ನಾಗಿದ್ದ ಕಾರಣ ಆಕ್ಟಿಂಗ್ ಮಾಡುವಂತ ಸಲಹೆ ಕೊಟ್ಟವರೇ ಜಾಸ್ತಿ. ಅವರ ತಂದೆಯವರ ಪರಿಚಯದಿಂದಲೇ ಧಾರಾವಾಹಿಯೊಂದರಲ್ಲಿ ನಟನೆ ಕೂಡ ಮಾಡಿದರು. ಅಲ್ಲಿಂದ ಶುರುವಾದ ಜರ್ನಿ ಫೈನಲಿ ಯಶೋಧರ್ ಅವರ ನಿರ್ದೇಶನದ ಕನಸು ಈಗ ಈಡೇರಿದೆ. ಹಚ್ಚೆ ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ. ಹಚ್ಚೆ ಅಂದ್ರೆ ಬರೀ ಸಿನಿಮಾವಲ್ಲ, ಇದು ಯಶೋಧರ್ ಅವರ ಕನಸು ಕೂಡ ಆಗಿದೆ.